ಸೊ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗೋವಿಂದರಾಜನಗರ, ವಿಜಯನಗರದಲ್ಲಿರುವಂಥ ಗೋವಿಂದರಾಜನಗರ ಕ್ಷೇತ್ರಕ್ಕೆ, ನನ್ನ ಮನೆ ಇರೋದು ಇಲ್ಲೇನೆ. ಸೊ ನಮ್ದು ಇಲ್ಲೊಂದು ಕರಗ ಕಾರ್ಯಕ್ರಮಕ್ಕೆ ಬಂದೆ. ಸೊ ನಾ ಇಳಿದಿದ್ದು ಕಾರು ಜಸ್ಟ್ ಎದುರುಗಡೆ ಗೀತಂದು ಒಂದು ಶಾಪ್ ಇದೆ, ಇದು ಭವಿತ್ ಸಿಲ್ಕ್ಸ್ ಅಂತ. ಅಂದ್ರೆ ಒಂದು ಹೆಣ್ಣು ಮಗಳು ಆ, ಒಂದು ತಂದೆ ಆದಂತ ಒಂದು ಸಣ್ಣ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡೋದು ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅವಳು ಕಾಲ್ ಮೇಲೆ ಅವಳು ನಿಂತ್ಕೊಂಡು ಅವಳ ಬದುಕನ್ನ ಕಟ್ಕೊಳ್ತಾಳಲ್ಲ, ಅದಕ್ಕೆ ಬಹಳ ಹೆಮ್ಮೆ. ಸೊ ಅವಳು ಅಂದ್ಲು, ಮೇಡಮ್ ನೀವು ಬಂದಿದ್ದೀರಾ, ಸೊ ಹಾಗಾಗಿ ನಾನು ಒಂದಷ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ. ಸೊ ಎಲ್ರು ನೋಡ್ಬೋದು ಆಯ್ತಾ, ಅವಳಿಗೆಲ್ಲ ಪ್ರೋತ್ಸಾಹನೂ ಕೊಡ್ಬೋದು. ಓಕೆ, ಹೇಳಿ.
ಮ್ಯಾಮ್, ಇದು ಬಂದು ಸ್ಟಾರ್ಟಿಂಗ್ ಫೋರ್ ಎರಡು ಸ್ಯಾರಿ ಬಂದು ಅಷ್ಟೇ, ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಒರಿಜಿನಲ್ ಸಿಲ್ಕ್ ಸ್ಯಾರೀಸ್ ಇದೆ, ವೇಲ್ ಸ್ಯಾರೀಸ್ ಇದೆ. ಮತ್ತೆ ಹ್ಯಾಂಡ್ಲೂಮ್ ಸ್ಯಾರೀಸ್ ಅಂದ್ರೆ ಏನಂದ್ರೆ ಕೈಯಲ್ಲಿ ನೇಯ್ದಿರುವಂಥ ಸ್ಯಾರೀಸ್, ಎಲ್ಲ ಡಿಸೈನ್ಸ್ ಅಷ್ಟೇ.
ನಾನ್ ತಗೊಂಡಿದ್ದೆಲ್ಲ
ಅದು ಅಲ್ಲಿದೆ ಸ್ಯಾರಿ.
ತಗೊಂಡ್
ಪಟಾಕಿ ಹೊಡಿತಾವ್ರೆ.
ತೋರ್ಸನ್ ತೋರ್ಸನ್. ಏನ್ ಗೊತ್ತಾ, ಕಡಿಮೆ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಸಾರೀಸು ಮತ್ತೆ ಡ್ರೆಸ್ಸಸ್ ಇದೆ. ನೀವೊಂದ್ಸಲ ವಿಸಿಟ್ ಮಾಡಿ, ಭವಿತ್ ಸಿಲ್ಕ್ಸ್, ಗೋವಿಂದರಾಜನಗರ. So wish you good luck.
Thank you ma'am, ನಿಮ್ಮ ಆಶೀರ್ವಾದ.
Thank you and love you all. Thank you.